ದೇಶಕ್ಕೆ ಶಕ್ತಿ ತುಂಬಿಸುವಂತಹ ಯೋಜನೆಗಳತ್ತ ನಾವು ದೃಷ್ಟಿ ಹರಿಸಬೇಕು. ಗೌಡ ಸಮುದಾಯಕ್ಕೆ ಆರ್ಥಿಕ ಶಕ್ತಿ ತುಂಬುವ ಸಮೃದ್ಧ ಯೋಜನೆಗಳತ್ತ ಚಿಂತನೆ ಹೆಚ್ಚಾಗಬೇಕು ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿದ್ದಾರೆ. ಸಂಘ ಹಾಗೂ ಸಹ ಸಂಸ್ಥೆಗಳ ಆಶ್ರಯದಲ್ಲಿ ಶನಿವಾರ ಪುತ್ತೂರು ತೆಂಕಿಲಗೌಡ ಸಮುದಾಯ ಭವನದಲ್ಲಿ ನಡೆದ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ದಶಮಾನೋತ್ಸವ ಸಾರ್ವಜನಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಇತಿಹಾಸದಲ್ಲಿ 800 ವರ್ಷಗಳ ಆಡಳಿತ ನಡೆಸಿದ ಹೆಮ್ಮೆ ಗೌಡರದ್ದಾಗಿದೆ. 21ನೇ ಶತಮಾನದಲ್ಲಿಯೂ ನಾಡನ್ನ ಆಳುವ ಶಕ್ತಿ ಗೌಡರಿಗೆ ಸಿಕ್ಕಿದೆ. ನಾಡ ಸೇವೆಯಲ್ಲಿ ಗೌಡ ಸಮುದಾಯದ ಮಹತ್ತರ ಕೊಡುಗೆ ಇದೆ. ಜಗತ್ತು ಸದಾ ಪರಿವರ್ತನೆಶೀಲ, ಇಲ್ಲಿ ಬದಲಾವಣೆಯೇ ಸ್ಥಿರ. ಆದರೆ ಸೋಮಾರಿತನದ ಜಾಡ್ಯದಿಂದ ನಾವು ಹೊರಬರಬೇಕು. ದೇಶದ ಪ್ರಗತಿಗಾಗಿ ನಾವು ಒಂದಾಗಬೇಕು. ಇದು ಕೇವಲ ಜಾತಿಗಾಗಿ ಅಲ್ಲ, ಇಡೀ ಸಮಾಜದ ಜನಾಂಗದ ಸಂಘಟನೆ ನಮ್ಮ ಉದ್ದೇಶವಾಗಿರಬೇಕು. ಆರ್ಥಿಕತೆಯಲ್ಲಿ ದೃಢತೆ ಇದ್ದಾಗ ಮಾತ್ರ ನಮ್ಮ ಚಿಂತನೆಗಳು ಈಡೇರುವುದು ಸುಲಭವಾಗುತ್ತದೆ. ಆರ್ಥಿಕ ಸ್ವಾವಲಂಬಿತನ ಬದುಕಿನ ಅಭಿವೃದ್ಧಿಗೆ ಪೂರಕವಾಗುತ್ತದೆ. ಈ ನಿಟ್ಟಿನಲ್ಲಿ ಗೌಡ ಸಮುದಾಯದ ಯೋಜನೆಗಳು ಸಾಗಬೇಕಾಗಿದೆ ಎಂದು ಅವರು ಹೇಳಿದರು.
ಒಂದು ಕಾಲದಲ್ಲಿ ಒಕ್ಕಲಿಗ ಸಮುದಾಯ, ಗೌಡ ಸಮುದಾಯ ಸತತವಾಗಿ 700-800 ವರ್ಷಗಳಷ್ಟು ಕಾಲ ರಾಜ್ಯವನ್ನು ಆಳಿದ ಗಂಗಾ ಸಾಮ್ರಾಜ್ಯವಾಗಿತ್ತು. ನಂತರದಲ್ಲಿ ನಾಡಪ್ರಭು ಕೆಂಪೇಗೌಡರು ಬಂದು ನಾಡನ್ನು ಆಳಿದರು. ಬದಲಾದ ಕಾಲಘಟ್ಟದಲ್ಲಿ ಅವೆಲ್ಲವೂ ಕೂಡ ಮರೆಯಾದ ಮೇಲೆ ಪ್ರಸ್ತುತ 20, 21ನೇ ಶತಮಾನದಲ್ಲಿ ಮತ್ತೆ ಆಡಳಿತಗಾರರಾಗಿ ದೇಶವನ್ನು ಆಳ್ತಕ್ಕಂಥ, ನಾಡನ್ನು ಆಳ್ತಕ್ಕಂಥ ಶಕ್ತಿನ ಪಡ್ಕೊಂಡಂತಹದ್ದು. ಇಂತಹದೊಂದು ದೇಶ ಸೇವೆಗೆ, ನಾಡನ್ನು ಕಟ್ಟುವ ಸೇವೆಗೆ ಒಕ್ಕಲಿಗ ಸಮುದಾಯದ ಪಾತ್ರ ಅಪಾರವಾಗಿರ್ತಕ್ಕಂಥದ್ದು.
mangalore ಆದಿಚುಂಚನಗಿರಿ ಶಾಖಾ ಮಠದ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿ ಅವರು ಆಶೀರ್ವಚನ ನೀಡಿ, ಆಧುನಿಕ ಆವಿಷ್ಕಾರಗಳ ನಡುವೆ ಕಲ್ಮಶಗೊಳ್ಳುತ್ತಿರುವ ಮನಸ್ಸುಗಳಿಗೆ ಹಿರಿಯರ ಮಾರ್ಗದರ್ಶನ ಅತಿ ಅಗತ್ಯ. ಸಮಾಜದಲ್ಲಿ ಗುರುತಿಸಿಕೊಳ್ಳುವ ಮೂಲಕ ತಮ್ಮ ಅಸ್ಮಿತೆಯನ್ನ ಉಳಿಸಿಕೊಳ್ಳುವ ಕೆಲಸಕ್ಕೆ ಸಂಘಟನೆಗಳು ಆಸಕ್ತಿ ವಹಿಸಬೇಕಾಗಿದೆ. ಬದುಕು ಅರ್ಥಹೀನವಾಗದಂತೆ ಮನುಷ್ಯ ಜೀವನಾನ್ವೇಷಣೆಗೆ ಮೊದಲ ಆದ್ಯತೆ ನೀಡಬೇಕು. ಇದರಿಂದ ಸಮಾಜದಲ್ಲಿ ಅರ್ಥಪೂರ್ಣ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಪುತ್ತೂರು ಒಕ್ಕಲಿಗ ಸಂಘ ಸ್ವಸಹಾಯ ಸಹಕಾರಿ ಸಂಘಗಳ ಮೂಲಕ ಸಮಾಜಕ್ಕೆ ಮಾದರಿಯಾಗಿ ನಿಂತಿದೆ ಎಂದರು.
ಒಂದು ಸಾಮಾಜಿಕ ಸಂಘಟನೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಅಸ್ತಿತ್ವವನ್ನು ಉಳಿಸಿಕೊಂಡು, ಸ್ವಾಭಿಮಾನವನ್ನು ಉಳಿಸಿಕೊಂಡು, ತನ್ನ ತನವನ್ನು ಉಳಿಸಿಕೊಂಡು ಇವತ್ತು ನೂರಾರು ಸಮಾಜ ಸಂಘಟನೆಗಳಿಗೆ ಮಾದರಿಯಾಗಿರ್ತಕ್ಕಂಥ ಒಂದು ಸಂಘ ಏನಾದರೂ ಇದ್ದರೆ ಅದು ಪುತ್ತೂರು ಸಂಘ ಅಂತ ನಾನು ಹೇಳ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ಮಾತನಾಡಿ, ಪುತ್ತೂರಿನ ಒಕ್ಕಲಿಗ ಗೌಡ ಸಂಘ ಸಮರ್ಪಕವಾದ ಸಂಘಟನೆಯ ಮೂಲಕ ಗೌಡ ಸಮುದಾಯದಲ್ಲಿ ಆರ್ಥಿಕ ಶಕ್ತಿಯನ್ನು ಉದ್ದೀಪನೆ ಮಾಡುವ ಚಿಂತನೆ ಆರ್ಥಿಕ ಸ್ವಾವಲಂಬಿತನಕ್ಕೆ ಕಾರಣವಾಗಿದೆ ಎಂದರು.
ಆ ಗುರುವಿನ ಮುಖಾಂತರ ಗುರಿಯೆಡೆಗೆ ಹೋಗುವಂಥ ಕಾಯಕ ಇವತ್ತು ಒಕ್ಕಲಿಗ ಗೌಡ ಸಮಾಜದ. ಯಾವಾಗ ಇಲ್ಲಿ ಗೌಡ ಸಮಾಜ ಅಸ್ತಿತ್ವಕ್ಕೆ ಬಂತೋ ಅವತ್ತಿನಿಂದ ಇವತ್ತಿನ ತನಕ ಆ ಗುರುವನ್ನು ಮುಂದಿಟ್ಟುಕೊಂಡು ನಮ್ಮ ಸಾಮಾಜಿಕ, ಸಾಂಸ್ಕೃತಿಕ, ಸಮಾಜಮುಖಿ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ.
ಇನ್ನು ವೇದಿಕೆಯಲ್ಲಿ ಒಕ್ಕಲಿಗ ಗೌಡ ಸೇವಾ ಸಂಘದ ಸಲಹಾ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ಸಂಜೀವ ಮಠಂದೂರು, ಒಕ್ಕಲಿಗ ಗೌಡ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ದಯಾನಂದ ಕೆಎಸ್, ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚಿದಾನಂದ ಬೈಲಾಡಿ, ಒಕ್ಕಲಿಗ ಗೌಡ ಸೇವಾ ಸಂಘದ ಪುತ್ತೂರು ತಾಲೂಕು ಅಧ್ಯಕ್ಷ ರವಿ ಮುಗ್ಲಿಮನೆ, ಅಖಿಲ ಕರ್ನಾಟಕ ಮಹಿಳಾ ಒಕ್ಕಲಿಗರ ಘಟಕದ ರಾಜ್ಯಾಧ್ಯಕ್ಷೆ ಡಾ ಶಾಂತಾ ಸುರೇಂದ್ರ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.